ಹೇಗೋ ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಾಯ್ತು ಅಲ್ವಾ ರಾಜು? ನಾನು ಹೇಗಾಗುತ್ತೋ ಏನೋ, ಅವರು ಆಂಟಿ ಬೇರೆ ಬಂದಿದ್ದಾರಲ್ಲ, ಎಲ್ಲಿ ನಿಮ್ಮಮ್ಮ ಅವರಿಗೆಲ್ಲ ವಿಷಯನೂ ಹೇಳ್ತಾರೋ, ಮುಂದಕ್ಕೆ ಏನು ಮಾಡೋದು ಅಂತ ಟೆನ್ಷನ್ ತಗೊಂಡಿದ್ದೆ. ನಿನ್ನೆ ಎಲ್ಲ ನಿದ್ದೆನೇ ಬರಲಿಲ್ಲ ರಾಜು ನನಗೆ.
ಆ ಥರ ಏನೂ ಆಗಲ್ಲ ಅಂತ ನಾನು ನಿನಗೆ ನಿನ್ನೆನೇ ಹೇಳಿಲ್ವೇನಮ್ಮ? ಪಾಪ ಅವರು ತುಂಬ ಒಳ್ಳೆಯವರು. ಆ ಥರ ಏನಾದರೂ ಹೇಳೋದಿದ್ರೆ ಅವ್ರು ನೆನ್ನೆ ಬಂದ್ರಲ್ಲ, ಆವಾಗಲೇ ನಮ್ಮ ಅಮ್ಮಂಗೆ ಕರ್ಕೊಂಡೋಗಿ ಎಲ್ಲ ವಿಷಯನೂ ಹೇಳೋರು. ಅಂದರೆ ಅವರು ಆ ರೀತಿ ಮಾಡಲಿಲ್ಲ. ಅವರು ಇದರಲ್ಲೇ ಗೊತ್ತಾಗುತ್ತೆ ಅವ್ರು ಎಷ್ಟು ಒಳ್ಳೆಯವರು ಅಂತ.
ಹೌದು ರಾಜು, ಆಮೇಲೆ ಟೈಮ್ ಮಾಡಿಕೊಂಡು ಆಂಟಿ ಹತ್ರ ಸ್ವಲ್ಪ ಮಾತಾಡಬೇಕು, ಇಲ್ಲಾಂದ್ರೆ ಪಾಪ ಅವ್ರು ಬೇಜಾರು ಮಾಡ್ಕೊತಾರೆ ಅಲ್ವಾ?
ಹ್ಞೂ ಗಂಗಾ, ನೀನು ಅವ್ರ ಹತ್ರ ಮಾತಾಡು. ಹಾಗೆ ಏನೇನೆಲ್ಲ ನಡೀತು ಅದನ್ನೆಲ್ಲ ಹೇಳು. ಈ ರೀತಿ ನೀನು ಮದುವೆ ಬೇಡ ಅಂತ ಹೇಳಿದ್ದು, ನಿಮ್ಮಮ್ಮ ಹಿಂಸೆ ಮಾಡಿ ಮದುವೆಗೆ ಒಪ್ಸಿದ್ದು, ಅದನ್ನೆಲ್ಲ ಹೇಳು. ಅದನ್ನೆಲ್ಲ ಹೇಳಿದ್ರೆ ಅವರು ಅರ್ಥ ಮಾಡ್ಕೊಳ್ತಾರೆ.
ಹ್ಞೂ ರಾಜು, ಅಂದಂಗೆ ನಮ್ಮ ಅಪ್ಪಂಗೂ ಈ ರಿಸೆಪ್ಷನಿಗೆ ಕರೀತಿದ್ರೆ ನಂಗೆ ಇನ್ನೂ ತುಂಬ ಖುಷಿ ಆಗೋದು. ಆದರೆ ಯಾರು ನಮ್ಮ ಅಪ್ಪಂಗೆ ಕರೀರಿ, ನಿಮ್ಮ ಮನೇಲಿ ಯಾರು ಇದ್ದಾರೆ ಯಾರಿಲ್ಲ ಅಂತ ಯಾರು ಒಬ್ಬರು ಒಂದು ಮಾತು ಹೇಳಿಲ್ಲ. ಅವರು ಬರ್ತಿದ್ರೆ ಇಷ್ಟೆಲ್ಲ ಮಾಡಿರೋದು ನೋಡಿ ನಮ್ಮ ಅಪ್ಪನೂ ತುಂಬ ಖುಷಿ ಪಡ್ತಿದ್ರು ರಾಜು.
ಈಗ ಏನು ಮಾಡೋದು ಗಂಗಾ, ಸಡನ್ನಾಗಿ ರಿಸೆಪ್ಷನ್ ಮಾಡೋಣ ಅಂತ ಫಿಕ್ಸ್ ಆಗಿಬಿಟ್ರಲ್ಲ, ಹಾಗಾಗಿ ಏನೂ ಮಾಡೋಕ್ಕಾಗಲಿಲ್ಲ. ನಾನು ನಿನ್ನನ್ನು ಸರಿಯಾದ ಟೈಮ್ ನೋಡಿಕೊಂಡು ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ಏನು ಬೇಜಾರು ಮಾಡ್ಕೋಬೇಡ ಗಂಗಾ.
ಸರಿ, ಓಕೆ ರೀ, ಆಯಿತು. ಅದೇ ನಾನು ನೋಡ್ರಿ, ನಮ್ಮಪ್ಪ ಅಮ್ಮ ಇಲ್ಲ, ಏನಿಲ್ಲ, ಹಾಗೆ ನಮ್ಮ ಕಡೆನಂತ ಯಾರೂ ಇಲ್ಲ. ನಮ್ಮ ಫ್ರೆಂಡ್ಸು ಬರ್ತೀನಿ ಅಂತ ಹೇಳಿದ್ರು, ಆದರೆ ಅವರು ಇಷ್ಟೊತ್ತಾದರೂ ಬರಲಿಲ್ಲ. ಮೋಸ್ಟ್ಲಿ ಅವ್ರು ಬರಲ್ಲ ಅನಿಸುತ್ತೆ.
ನೋಡಮ್ಮ, ನೀನು ನೆನೆಸ್ತಿದ್ದಂಗೆ ನಿನ್ನ ಫ್ರೆಂಡ್ಸ್ ಬಂದಿದ್ದಾರೆ ನೋಡು.
ಇಲ್ಲ ರಾಜು, ನಾನು ಯಾವ ಫ್ರೆಂಡ್ಸಿಗೂ ಮಾತಾಡಲ್ಲ. ನನಗೆ ಯಾರೂ ಇಲ್ಲ. ಯಾಕಂದ್ರೆ ಎಲ್ಲ ಫಂಕ್ಷನ್ ಮುಗ್ದು ಎಂಡ್ ಆದ್ಮೇಲೆ ನನ್ನ ಫ್ರೆಂಡ್ಸ್ ಬರ್ತಿದ್ದಾರೆ. ಫಸ್ಟ್ ಏನು ಅಂತ ಹೇಳಿದ್ದು, ನೀನು ಖುಷಿ ಖುಷಿಯಾಗಿರ್ಬೇಕು, ಚೆನ್ನಾಗಿರ್ಬೇಕು, ಹಾಂ ಬರ್ತೀವಿ ನಾವು, ತಪ್ಪದೆ ಮಿಸ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಇಷ್ಟೊತ್ತಾಗಿ ಎಲ್ಲ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಈಗ ಬರ್ತಿದ್ದಾರೆ.
ಲೇ ಗಂಗಾ, ಸಾರಿ ಕಣೆ, ಈ ರೀತಿ ಬೇಜಾರು ಮಾಡ್ಕೋಬೇಡ. ಅದೇನಾಯ್ತು ಅಂದರೆ ನಾವು ಬರುವಾಗ ಸ್ವಲ್ಪ ಲೇಟ್ ಆಗೋಯ್ತು ಕಣೆ. ಕ್ಷಮಿಸ್ಬಿಡೆ, ಈ ರೀತಿ ಮುನಿಸ್ಕೋಬೇಡ ಗಂಗಾ. ಸಾರಿ ಕಣೆ ಗಂಗಾ, ಆದರೆ ನಾವು ಮಿಸ್ ಮಾಡದೆ ನೀನು ರಿಸೆಪ್ಷನಿಗೆ ಬಂದಿದ್ದೀವಿ ತಾನೇ? ಹಾಂ, ಅಲ್ಲ, ನೀನು ಈ ರೀತಿ ಬೇಜಾರಾದರೆ ನಡಿಯೇ ರಮ್ಯಾ, ನಾವು ಹೋಗೋಣ. ಗಂಗಾ ಈ ರೀತಿ ಬೇಜಾರಾಗಿ ಮಾತಾಡಲಿಲ್ಲ ಅಂದರೆ ಇಲ್ಲಿದ್ದೆ ಇನ್ನೇನು ಮಾಡೋದು? ನಡಿ ಹೋಗೋಣ. ಹೌದು ಕಣೆ ರಾಧಾ, ನಡಿ ಹೋಗೋಣ. ಗಂಗಾ ಯಾಕೋ ಇಷ್ಟು ಬೇಜಾರಾಗಿದ್ದಾಳಲ್ಲ, ನಡಿ ನಾವಿನ್ನ ಹೋಗೋಣ. ಸಾರಿ ರಾಜು, ಆದರೆ ಕಂಗ್ರ್ಯಾಚುಲೇಷನ್ ಕಣ್ರಿ.
Thank you Ramya ಅವರೇ, thank you so much. ನೀವು ಲೇಟ್ ಆದರೂ ಮಿಸ್ ಮಾಡಬಾರ್ದು ಅಂತ ನಮ್ಮ ರಿಸೆಪ್ಷನಿಗೆ ಬಂದ್ರಲ್ಲ, ಅದಕ್ಕೆ ನಂಗೆ ತುಂಬಾ ಖುಷಿ ಇದೆ. Thank you so much Ganga ಅವರೇ, ರಾಧಾ ಅವರೇ, thank you.
ನಿಂತ್ಕೊಳ್ಳ್ರೆ ನಿಂತ್ಕೊಳ್ರೆ. ಅಲ್ಲ ಕಡೆ, ಮತ್ತೆ ನಂಗೆ ಈಗ ಹೇಳ್ಕೊಳಕ್ ಇರೋದು ನೀವಿಬ್ಬರೇ ಫ್ರೆಂಡ್ಸ್. ಅದ್ರಲ್ಲಿ ನೀವು ಈ ರೀತಿ ಮಾಡಿದ್ರೆ ನನ್ನ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ ಅಂತ ಗೊತ್ತಿಲ್ವಾ ನಿಮ್ಗೆ? ನಮ್ಮ ಕಡೆಯಿಂದ ಯಾರೂ ಇಲ್ಲ ಅಂತ ಅವಾಗ್ಲಿಂದ ಎಷ್ಟು ಬೇಜಾರಾಯ್ತು ಗೊತ್ತಾ? ಸುಮಾರು ಒಂದ್ 3 ಅವರ್ಸ್ ಇಂದ ಹೀಗೆ ನಿಂತಿದ್ದೀವಿ. ಎಲ್ಲರೂ ರಾಜು ಮನೆಯವ್ರ ಕಡೆ, ಎಲ್ಲರಿಗೂ ಅಟೆಂಡ್ ಮಾಡಿ ಮಾತಾಡಿಸಿ ಎಲ್ಲರಿಗೂ. ಅವಾಗ ನೋಡಿದಾಗ ಥೋ, ನಮ್ ಕಡೆಯಿಂದ ಯಾರು ಇಲ್ವಲ್ಲ, ಅಲ್ಲ ಅಟ್ಲೀಸ್ಟ್ ನಮ್ಮ ಫ್ರೆಂಡ್ಸ್ ಆದ್ರೂ ಬರ್ತೀನಿ ಅಂತ ಹೇಳಿದ್ರು, ಅವರು ಬಂದಿಲ್ವಲ್ಲ ಅಂತ ಎಷ್ಟು ಬೇಜಾರಾಯ್ತು ಗೊತ್ತಾ? ಅದನ್ನೇ ರಾಜು ಅವ್ರ ಹತ್ರ ಹೇಳ್ತಿದ್ದೆ. ಮತ್ತೆ ನೀವು ನನ್ನ ಇಷ್ಟು ಕ್ಲೋಸ್ ಫ್ರೆಂಡ್ಸ್ ಆಗಿ ನೀವು ಕರೆಕ್ಟ್ ಟೈಮಿಗೆ ಬರಲಿಲ್ಲ ಅಂದಾಗ ನನ್ನ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಅಂತ ನಿಮ್ಗೆ ಗೊತ್ತಾ ಇಲ್ವಾ?
ಸಾರಿ ಕಣೆ ಗಂಗಾ, ಸ್ವಲ್ಪ ಅರ್ಥ ಮಾಡ್ಕೊಳ್ಳೆ.
ಸರಿ ಕಣ್ರೆ, ಆಯ್ತು, ಪರವಾಗಿಲ್ಲ ಬಿಡು. ಪಾಪ ನಿಮ್ದು ಏನೇನೋ ಕೆಲಸ ಇರುತ್ತೆ, ಅದ್ರಲ್ಲಿ ನೀವು ಟೈಮ್ ಮಾಡ್ಕೊಂಡು ಈಗಾದ್ರೂ ಬಂದ್ರಲ್ಲ, ನನಗೆ ಅದಕ್ಕೆ ತುಂಬ ಖುಷಿ ಆಗ್ತಿದೆ. ನೋಡು ರವಿ, ಇವರು ನನ್ನ ಫ್ರೆಂಡ್ಸ್ ರಾಧಾ ಮತ್ತೆ ರಮ್ಯಾ ಅಂತ. ಇವರಿಬ್ರು ನನ್ನ ಕ್ಲಾಸ್ಮೇಟ್. ನಾವೆಲ್ಲರೂ ಒಂದೇ ಕಾಲೇಜಲ್ಲಿ ಓದ್ತಿದ್ದಿದ್ದು. ರಾಧಾನು ನಾನು ಸೀನಿಯರು, ನಮ್ಮ ರಮ್ಯಾ ಜೂನಿಯರು.
ಹೋ ಹೌದಾ? ಹಾಂ, ಸೊ ನೈಸ್ ಅತ್ತೆ.
ಹಾಯ್ ರಾಧಾ, ಹಾಯ್ ರಮ್ಯಾ, ಚೆನ್ನಾಗಿದ್ದೀರಾ? ಅಲ್ಲ, ನೀವು ನಮ್ಮ ಅದಕ್ಕೆ ಫ್ರೆಂಡ್ಸ್ ಅಂದಮೇಲೆ ನೀವು ಫಂಕ್ಷನ್ ಸ್ಟಾರ್ಟ್ ಆಗುವಾಗಲೇ ಬರೋದು ಬಿಟ್ಟು ಈಗ ಎಂಡ್ ಎಂಡಿಗೆ ಬಂದಿದ್ದೀರಲ್ಲ. ನಾನೇನು ಅನ್ಕೊಂಡಿದ್ದೆ ಅಂದರೆ ಫಂಕ್ಷನ್ ಸ್ಟಾರ್ಟ್ ಆದಮೇಲೆ ಬರ್ತಾರೆ ಅಂತ ತಿಳ್ಕೊಂಡಿದ್ದೆ. ಯಾಕೆ ಇಷ್ಟು ತಡ ಮಾಡಿಬಿಟ್ರಿ ಬರೋದು?
ಅದು ನಮಗೆ ಸ್ವಲ್ಪ ಕೆಲಸ ಇತ್ತು ಪ್ರೀತಿ, ಹಾಗಾಗಿ ಬರೋಕ್ಕಾಗಲಿಲ್ಲ ಬೇಗ. ಆದರೆ ಮಿಸ್ ಮಾಡಬಾರ್ದು ಅಂತ ಅದಕ್ಕೆ ಈಗ ಬಂದ್ವಿ.
ಹೋ ಹೌದಾ? ಹಿಂಗೋ ಬಂದ್ರಲ್ಲ, ಮಿಸ್ ಮಾಡಿದೆ, ಅದೇ ತುಂಬ ಖುಷಿ ಆಗ್ತಿದೆ ನಿಮ್ಮನ್ನೆಲ್ಲ ನೋಡಿ. ಸರಿ ಅದಕ್ಕೆ ಎಲ್ಲರನ್ನೂ ಕರ್ಕೊಂಡು ಊಟಕ್ಕೆ ಬರ್ರಿ. ಅಪ್ಪ ಊಟಕ್ಕೆಲ್ಲ ಕರೀತಿದ್ದಾರೆ. ಇನ್ನೇನು ಎಲ್ಲರೂ ಬಂದಾಯ್ತು. ಈಗ ಬಂದು ಎಲ್ಲರೂ ಕುತ್ಕೊಂಡು ಊಟ ಮಾಡ್ರಿ ಅಂತ ಹೇಳ್ತಿದ್ರು, ಅದಕ್ಕೆ ಕರಿಯಕ್ಕೆ ಬಂದೆ. ನಡಿ ನಡಿಯೇ ರಾಧಾ, ರಮ್ಯಾ, ಎಲ್ಲರೂ ನಡೀರಿ, ಎಲ್ಲರೂ ಕುತ್ಕೊಂಡು ಒಟ್ಟಿಗೆ ಊಟ ಮಾಡೋಣಂತೆ.
ಹ್ಞೂ ಸರಿ, ಎಲ್ಲರೂ ನಡೀರಿ, ಎಲ್ಲರೂ ಜೊತೆಲೆ ಕೂತು ಊಟ ಮಾಡೋಣ.
ಗಂಗಾ, ನಾವಿನ್ನ ಹೊರಡ್ತೀವಿ ಕಣಮ್ಮ, ಇನ್ನೇನೆಲ್ಲ ಮುಗೀತಲ್ಲ, ಎಲ್ಲದು ರಿಸೆಪ್ಷನ್ ಎಲ್ಲ ಆಯ್ತಲ್ಲ, ನಾನು ಹೊರಡ್ತೀನಿ ಈಗ. ನಾನು ಸುಂದ್ರ ನಮ್ಮ ಊರಿಗೆ ಹೋಗ್ತಿದೀವಿ. ಸರಿ ಕಣಮ್ಮ, ಹುಷಾರಾಗಿರು. ಹಾ, thank you so much aunty. ನಾನು ನೀವು ಬಂದಿದ್ದು ನೋಡಿ ತುಂಬ ಭಯ ಪಟ್ಟಿದ್ದೆ. ನೀವೆಲ್ಲಿ ಎಲ್ಲ ವಿಷಯನೂ ನಮ್ಮ ಅತ್ತೆ ಹತ್ರ ಹೇಳ್ಬಿಡ್ತೀರೋ ಅಂತ ತುಂಬಾನೇ ಭಯ ಪಟ್ಕೊಂಡಿದ್ದೆ ಆಂಟಿ. ಸಾರಿ ಆಂಟಿ, ಆದರೆ ನೀವು ನಮ್ಮ ಅತ್ತೆ ಹತ್ರ ಏನು ಹೇಳಿಲ್ಲ, ಹಾಗಾಗಿ ನಂಗೆ ತುಂಬಾನೇ ಖುಷಿ ಆಗ್ತಿದೆ ಆಂಟಿ. ನೀನು ಅಷ್ಟು ಕ್ರೂರಿ ಅಂತ ತಿಳ್ಕೊಬೇಡ ಗಂಗಾ. ಅಲ್ಲ, ನನ್ನ ಸಂತೋಷಕ್ಕೋಸ್ಕರ ಬೇರೆಯವ್ರ ಖುಷಿನ ಬಲಿ ಕೊಡ್ತೀನಿ ಅಂತ ನೀನು ಆ ರೀತಿ ಯಾಕೆ ತಿಳ್ಕೊಂಡೆ? ಅಲ್ಲ, ನಾನು ನಿಂಗೆ ಅಷ್ಟು ಪ್ರೀತಿಯಿಂದ ಮಗಳೇ ಮಗಳೇ ಅಂತ ಕರಿತಿರುವಾಗ ನೀನ್ ಒಂದ್ ಮಾತು ಆಂಟಿ ನಂಗೆ ಈ ಮದ್ವೆ ಇಷ್ಟ ಇಲ್ಲ, ನಮ್ ಚಿಕ್ಕಮ್ಮ ಹಿಂಸೆಯಿಂದ ನಂಗೆ ಮದ್ವೆ ಒಪ್ಸಿ ಇಷ್ಟೆಲ್ಲ ಮಾಡಿಸ್ತಿದ್ದಾರೆ ಅಂತ ನೀನ್ ನಂಗೆ ಒಂದ್ ಮಾತು ಹೇಳ್ತಿದ್ರೆ ಸಾಕಿತ್ತು ಗಂಗಾ. ನಾನು ಮುಂದೆ ನಿಂತು ಈ ಮದ್ವೆನ ನಿಲ್ಲಿಸ್ತಿದ್ದೆ. ಯಾಕಂದ್ರೆ ನೀನು ನನ್ನ ಮನ್ಸಿಗೆ ಅಷ್ಟು ಇಷ್ಟ ಆಗಿದ್ದೆ ಗೊತ್ತಾ? ಅದನ್ ಬಿಟ್ಟು ನೀನು ಈ ರೀತಿ ಎಲ್ಲ ಅರೇಂಜ್ಮೆಂಟ್ಸ್ ಆದ್ಮೇಲೆ ಈ ರೀತಿ ಹೋಗಿದ್ ನೋಡಿ ನನ್ನ ಮನ್ಸಿಗೆ ಎಷ್ಟು ಬೇಜಾರಾಯ್ತು ಅಂದ್ರೆ ಹೇಳ್ಕೋಬಾರ್ದು ಅಷ್ಟು. ನೀನ್ ಹೋದ್ಮೇಲೆ ಅಲ್ಲಿ ಏನೇನೆಲ್ಲ ಆಯ್ತು ಅಂತ ನಿಂಗೆ ಗೊತ್ತಾ ಗಂಗಾ? ನಮ್ಮ ಮಾನ ಮರ್ಯಾದೆ ಎಲ್ಲ ಹೋಯ್ತು ಗೊತ್ತಾ? ಆದ್ರೂ ನಾನು ಈಗ ನನ್ನ ಫ್ರೆಂಡ್ ಹತ್ರ ಏನೂ ಇರ್ಲಿಲ್ಲ. ಯಾಕೆ ಹೇಳು? ಹೆಂಗೋ ನೀನು ಇಷ್ಟಪಟ್ಟು ಈ ಹುಡುಗ ಮದ್ವೆ ಆಗಿದೀಯ, ಖುಷಿಯಾಗಿರು, ಚೆನ್ನಾಗಿರು, ಅದನ್ನ ನೋಡಿ ನಾವು ಸಂತೋಷ ಪಡ್ತೀವಿ. ಹಾಗಾಗ್ಬಿಟ್ಟು ನಾನು ನನ್ನ ಫ್ರೆಂಡ್ ಹತ್ರ ಏನೂ ಹೇಳಿಲ್ಲ.
ಒಂದಕ್ಕೂ ಅವಳ ಹತ್ರ ಏನು ಹೇಳಲ್ಲ. ಹಾ, ಇಲ್ದ ಚೆನ್ನಾಗಿರೋ, ಖುಷಿಯಾಗಿರೋ, ಅಷ್ಟೇ ಸಾಕು. ನಾನು ಸುಮಾರು ಸತಿ ನಮ್ಮ ಚಿಕ್ಕಮ್ಮನ ಹತ್ರ ಹೇಳ್ದೆ ಆಂಟಿ, ನನಗೆ ಮದುವೆ ಇಷ್ಟ ಇಲ್ಲ, ಹೇಗಾದ್ರೂ ನಿಲ್ಲಿಸಿ. ನನಗೆ ಪಾಪ ಆ ಆಂಟಿ ತುಂಬ ಒಳ್ಳೆಯವರು, ಅವ್ರ ಹತ್ರ ಹೇಳಕ್ ನಂಗೆ ಧೈರ್ಯ ಸಾಲ್ತಿಲ್ಲ, ಹೇಗಾದ್ರೂ ಮಾಡಿ ಈ ಮದುವೆನ ನಿಲ್ಲಿಸಿ ಅಂತ ಹೇಳಿದ್ರು. ನಮ್ಮ ಚಿಕ್ಕಮ್ಮ ಕೇಳ್ದಲೆ ನನಗೆ ಹೊಡೆದು ಬಡ್ದು ಈ ಒಂದು ಮದುವೆಗೆ ಒಪ್ಸಿದ್ರು. ಅಂದರೆ ನನಗೆ ಮನಸ್ಸೇ ಒಪ್ತಿರ್ಲಿಲ್ಲ ಆಂಟಿ ಆ ಮದುವೆ ಆಗಕ್ಕೆ. ಹಾಗೂ ಆಗ್ಬಿಟ್ಟು ಅಷ್ಟೊತ್ತಿಗೆ ದೇವ್ರಂಗೆ ಬಂದು ನಂಗೆ ರಾಜು ಕಾಪಾಡಿದ್ರು.
ಇದು ಆಂಟಿ, ಇದರಲ್ಲಿ ಗಂಗಂದು ಏನೂ ತಪ್ಪಿಲ್ಲ. ಯಾಕಂದರೆ ಗಂಗಾ ಫಸ್ಟಿಂದನೂ ಈ ಮದುವೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತಲೇ ಹೇಳಿದ್ದೆ ಹೊತ್ತು ಒಂದು ದಿವಸನೂ ನಂಗೆ ಇಷ್ಟ ಇದೆ ಅಂತ ಹೇಳಲಿಲ್ಲ. ಅವಳು ಬರ್ಬೇಕಾದ್ರೆ ಏನಂದ್ಲು ಗೊತ್ತಾ? ನಾನು ಕರ್ಕೊಂಡು ಬರೋಕ್ಕೆ ಬಂದಿದ್ನಲ್ಲ ಆವಾಗ, ಥೂ ಪಾಪ ಆ ಆಂಟಿ ಏನು ತಪ್ಪು ಮಾಡಿದ್ದಾರೆ, ಆ ಆಂಟಿ ಮೋಸ ಮಾಡೋದು ನನಗೆ ಯಾಕೋ ಇಡಿಸ್ತಿಲ್ಲ ಅಂತ ಎಷ್ಟು ಹೇಳಿದ್ಲು. ಆದರೆ ನಾವು ಆ ಒಂದು ಮದುವೆ ನಿಲ್ಸೋಕ್ಕೋಸ್ಕರ ಈ ರೀತಿ ಎಲ್ಲ ಮಾಡಲೇಬೇಕಾಯ್ತು. Thank you aunty, ನೀವು ಯಾವುದೇ ವಿಷಯ ಆಗಲಿ ನಮ್ಮ ಅಮ್ಮನ ಹತ್ರ ಹೇಳ್ದಲೇ ಇರೋದಕ್ಕೆ thank you so much. ನಾವಿಬ್ಬರು ಈ ಋಣನ ಹೇಗೆ ತೀರಿಸ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ.
ಸರಿ ಕಣಪ್ಪ ರಾಜು, ಸರಿ ಕಣಮ್ಮ ಗಂಗಾ, ಇಬ್ರು ಖುಷಿಯಾಗಿರಿ, ಯಾವುದೇ ರೀತಿ ಟೆನ್ಷನ್ ತಗೋಬೇಡ್ರಿ, ಏನೂ ಆಗಲ್ಲ. ನಾನು ಯಾವತ್ತಿಗೂ ಏನು ನಿಮ್ಮ ಅತ್ತೆ ಹತ್ರ ಹೇಳಲ್ಲ, ಆಯ್ತಾ? Thank you aunty, thank you so much. ನಿಮ್ಮಂತ ಒಳ್ಳೆ ಮನಸ್ಸು ಎಲ್ಲರಿಗೂ ಇರಲ್ಲ ಆಂಟಿ. ಸರಿ ಕಣಮ್ಮ ಗಂಗಾ, ಬಾಯ್. ನೋಡ್ತೀಯಾ ರಾಜು, ಆಗ ಆಂಟಿ ಎಷ್ಟು ಒಳ್ಳೆಯರು ಅಂತ. ಪಾಪ ಅವ್ರು ಏನು ಹೇಳ್ದಲೆ ಖುಷಿ ಖುಷಿಯಾಗಿ ಬಂದು ಎಲ್ಲ ಫಂಕ್ಷನ್ ಮುಗಿಸಿ ಖುಷಿ ಖುಷಿಯಾಗಿ ಹೋಗ್ತಿದ್ದಾರೆ ಅಲ್ವಾ?
ಕಣಮ್ಮ, ಈ ಒಂದು ಘಟನೆಯನ್ನ ನಿನ್ನ ತಲೆಯಿಂದನೇ ತೆಗ್ದಾಕ್ಬಿಡು. ಮತ್ತು ಯಾವತ್ತೂ ಈ ರೀತಿ ನನ್ನ ಲೈಫಲ್ಲಿ ಆಗಿತ್ತು ಅಂತ ಹಿಂದಿಂದೆಲ್ಲ ಯೋಚನೆ ಮಾಡಬೇಡ.
ಸರಿ ರಾಜು, ಆಯ್ತು.
ಹೇಗಿದೆ ಅಡುಗೆ? ಅಡುಗೆ ಎಲ್ಲ ಹೇಗಿದೆ ಅಂತ ಒಬ್ರು ಹೇಳ್ತಿಲ್ಲ, ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಊಟ ಮಾಡ್ತಿದ್ದೀರಲ್ಲ. ಅಲ್ಲ, ಅಡುಗೆ ಹೇಗಿದೆ ಅಂತ ಒಂದು ಮಾತು ಹೇಳೋದಲ್ವೇ?
ಕಂಡಾರಗು ಈ ಸೊಂದು ಅಡುಗೆ ಮಾಡಿಸ್ಬಿಟ್ಟಿದೆಯಲ್ಲ. ಹಾ, ಸ್ವೀಟ್ ಒಂದು ಐದಾರು ಥರದ್ದಿದೆಯಪ್ಪ. ಹಾ ನೋಡು, ತುಂಬಾ ಚೆನ್ನಾಗಿ ಮಾಡಿಸಿದ್ಯಾ ಬಿಡವ. ಹೌದು ಕಣ್ರಿ, ಅಡುಗೆ ಎಲ್ಲ ತುಂಬಾ ಚೆನ್ನಾಗಾಗಿದೆ. ಎಷ್ಟೊಂದು ವೆರೈಟಿ ಇದೆ, ತಿಂತಿದ್ರೆ ಇನ್ನೂ ತಿಂತಾನೆ ಇರ್ಬೇಕು ಅನಿಸ್ತಿದೆ, ತುಂಬಾನೇ ಚೆನ್ನಾಗಿದೆ. ಇದು ಚಿಕ್ಕಪ್ಪ, ಎಲ್ಲದೂ ತುಂಬಾ ಚೆನ್ನಾಗಾಗಿದೆ, ಎಲ್ಲದೂ ತುಂಬಾ ಚೆನ್ನಾಗಿ ಟೇಸ್ಟ್ ಇದೆ, ಎಲ್ಲ ಚೆನ್ನಾಗಿ ಹದವಾಗಿ ಮಾಡಿದ್ದಾರೆ ನೋಡ್ರಿ.
ಹ್ಞೂ ಕಣೋ ರಾಘು, ಎಲ್ಲ ತುಂಬ ಚೆನ್ನಾಗಾಗಿದೆ ನೋಡು. ಹಾಂ, ಎಲ್ಲ ಊರಿನ ಜನ ಎಲ್ಲ ಅದನ್ನೇ ಹೊಗಳ್ತಿದ್ರು. ಅಡುಗೆ ಮಾತ್ರ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ, ಅಷ್ಟೊಂದು ವೆರೈಟಿ ಮಾಡಿಸಿದ್ದಾರೆ. ಸ್ವೀಟ್ ಐದಾರು ಥರದ್ದೆಲ್ಲ ಇದೆ. ಹಾಂ, ಹೊಟ್ಟೆ ತುಂಬ ಊಟ ಮಾಡಿದ್ವಿ ಅಂತ ಎಲ್ಲರೂ ಹೊಗಳ್ತಿದ್ರು.
ಅದಕ್ಕೆ ಎಲ್ಲರೂ ನನಗೂ ಸುಮಾರು ಜನ ಹಂಗೆ ಹೇಳಿದ್ರು, ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ದೀರಾ, ತುಂಬ ಚೆನ್ನಾಗಾಗಿದೆ ಅಡುಗೆ ಎಲ್ಲ ಅಂತ. ಹ್ಞೂ, ಎಲ್ಲರೂ ಮಾತಾಡ್ಸ್ಕೊಂಡು ಈಗ ತಾನೇ ಹೋದ್ರು. ಎಲ್ಲಿ ಗಂಗಾ ಮತ್ತು ರಾಜು ಅವರಿಬ್ಬರು ಬರಲಿಲ್ವಾ? ಅವರಿಬ್ಬರು ಬಂದಿಲ್ವಲ್ಲ? ಅವರು ಅದಕ್ಕೆ ಮತ್ತು ಅಣ್ಣ ಅವರಿಬ್ಬರು ಗಂಗಾ ಅದಕ್ಕೆ ಫ್ರೆಂಡ್ಸ್ ಬಂದಿದ್ದಾರಲ್ಲ ಅಪ್ಪ, ಅದಕ್ಕೆ ಅವ್ರ ಜೊತೆ ಮಾತಾಡ್ಕೊಂಡು ನಿಂತಿದ್ರು. ಹಾಗಾಗಿಬಿಟ್ಟು ಬರ್ತೀವಿ ನೀವು ಹೋಗಿರಿ ಅಂತ ಹೇಳಿದರು. ಹಾಗಾಗಿ ನಾವೆಲ್ಲ ಊಟಕ್ಕೆ ಬಂದ್ವಿ. ನೆಕ್ಸ್ಟು ಅವ್ರು ಬಂದು ಊಟ ಮಾಡ್ತಾರೆ ತಗೊಳ್ಳಿ.
ಅಲ್ಲ ಕಂಡ ರಾಘು, ನೀನು ಕುತ್ಕೊಳ್ಳೋದಲ್ವೇ? ನೀನು ನಮ್ಮ ಜೊತೆನೆ ಕುತ್ಕೊಂಡು ಊಟ ಮಾಡೋದು ಬಿಟ್ಟು ನೀನೊಬ್ಬ ಯಾಕೆ ನಿಂತಿದ್ಯಾ? ಅವರಿಬ್ರು ಗಂಡ ಹೆಂಡತಿ ಆಮೇಲೆ ಬಂದು ಉಣ್ತಾರೆ, ನೀನು ಬಾ.
ಇಲ್ಲ ಕಣಮ್ಮ, ಅವರು ಪಕ್ಕದೂರು ಗೌಡ್ರು ಬಂದಿದ್ರನ, ಅವರು ನಂಗೆ ಆವಾಗಲೇ ಭಾಳ ಹಿಂಸೆ ಮಾಡಿದ್ರು. ನಾನು ಒಬ್ಬನೇ ಕೂತಿದ್ದೀನಿ, ಕೂತ್ಕೊಳ್ರಿ ನೀವು ನನ್ನ ಜೊತೆ ಊಟ ಮಾಡಿರಿ ಊಟ ಮಾಡಿರಿ ಅಂತ. ಹಾಗಾಗ್ಬಿಟ್ಟು ನಾನು ಆವಾಗಲೇ ಅವ್ರ ಜೊತೆನೇ ಕೂತ್ಕೊಂಡು ಊಟ ಮಾಡಿದೆ. ನೀವೆಲ್ಲ ಊಟ ಮಾಡಿರಿ.
ಸರಿ ಕಣ್ರಿ, ಆಯ್ತು. ಇನ್ನೇನು, ನಮ್ದೆಲ್ಲರದು ಊಟ ಆಗಿತ್ತೆ.
ಇನ್ನ ನೆಕ್ಸ್ಟ್ ಗಂಗಾ ಮತ್ತೆ ರಾಜು ಅವರಿಬ್ರು ಉಳ್ಕೊಂಡಿದ್ದಾರೆ ನೋಡ್ರಿ. ಅವರಿಬ್ರದ್ದು ಊಟ ಆದ್ರೆ ಎಲ್ಲರದ್ದು ಊಟ ಆದಂಗೆ.
ಹ್ಞೂ ಕಣಮ್ಮ, ನೀನು ಬೇಗ ಬೇಗ ಊಟ ಮಾಡ್ಕೊಂಡೋಗಿ ಅವರಿಬ್ರಿಗೂ ಕಳಿಸು. ಅವರಿಬ್ರು ಕುತ್ಕೊಂಡು ಊಟ ಮಾಡಲಿ. ಅವ್ರ ಫ್ರೆಂಡ್ಸ್ ಇದ್ದಾರೆ ಅಂತ ಹೇಳಿದ್ರಲ್ಲ, ಅವ್ರ ಜೊತೆ ಅವರು ಊಟ ಮಾಡಲಿ. ಹಾಂ.
ಅಲ್ಲ ಕಣೆ ಗಿರ್ಜಾ, ನಿಮ್ ಫ್ರೆಂಡ್ ಬಂದಿದ್ಲಲ್ಲ, ಅವಳು ಹೋದ್ನ? ಅವಾಗಲೇ ಹೇಳ್ತಿದ್ಲಪ್ಪ, ಗಂಗನ ಹತ್ರ ಹೋಗಿ ಹೋಗ್ಬರ್ತೀನಿ ಕಣಮ್ಮ, ಚೆನ್ನಾಗಿದೆ ಅಂತೆಲ್ಲ ಹೇಳ್ತಿದ್ಲು. ನಂಗೂ ಹೇಳಿದ್ಲು, ಅಮ್ಮ ಹೋಗ್ಬರ್ತೀನಿ ನಾನು, ನಂಗೂ ಟೈಮ್ ಆಗುತ್ತೆ, ಸುಮಾರು ಹೊತ್ತಾಯ್ತು, ನಮ್ಮ ಮನೆಯವರು ಒಬ್ಬರೇ ಇದ್ದಾರೆ, ನಿನ್ನೆ ಇನ್ನು ಬಂದಿದ್ದು ನಾನು, ನಿನ್ನೆ ಇದೀನಿ ಇವತ್ತಿದ್ದೀನಿ, ಇನ್ನೇನು ಹೊರಡ್ತೀನಿ ಅಂತ ಹೇಳ್ತಿದ್ಲಪ್ಪ. ಹೌದು ಅತ್ತೆ, ಅವಳು ಹೋದ್ಲು. ಅವಾಗಲೇ ನಂಗೂ ಹೇಳೋದ್ಲು, ಇನ್ನೇನು ಹೊರಡ್ತೀನಿ, ಎಲ್ಲ ಮುಗೀತಲ್ಲ, ಇನ್ನೇನು ನೀವು ಎಲ್ಲರೂ ಕುತ್ಕೊಂಡು ಊಟ ಮಾಡ್ಕೊಳ್ರಿ, ಹೋಗ್ತೀನಿ ಅಂತೇಳಿ ಹೋದ್ಲಪ್ಪ.
ಅಲ್ಲ ಕಣೆ ಗಿರ್ಜ, ಯಾಕೋ ಅವ್ರ ಮಗ ಒಂಚೂರು ವಿಚಿತ್ರವಾಗಿ ಆಡ್ತಾನಲ್ವೇ? ನಾನು ನೆನೆಯಿಂದನೂ ನೋಡ್ತಿದ್ದೀನಪ್ಪ, ಯಾಕೋ ಒಂಥರ ಆಡ್ತಾನಪ್ಪ ಆ ಹುಡುಗ.
ಹೌದು ಕಣಕ್ಕ, ಅವಳು ನನ್ನ ಜಾತ್ರೆ ಸಿಕ್ಕಾಗ್ಲೇ ಹೇಳಿದ್ಲು, ಅವ್ರಿಗೆ ಸ್ವಲ್ಪ ಬುದ್ಧಿ ಕಮ್ಮಿ ನನ್ನ ಮಗಂಗೆ, ಹಾಗಾಗಿ ಬಿಟ್ಟು ಈ ರೀತಿ ಎಲ್ಲ ಮಾಡ್ತಾನೆ ಅಂತ ಹೇಳಿದ್ಲು. ನಂಗೆ ಗೊತ್ತಿತ್ತು, ಮತ್ತೆ ನಾನು ನಿಮ್ಮ ಹತ್ರ ಎಲ್ಲ ಹೇಳೋದು ಪಾಪ ಅವಳೇನಾದ್ರೂ ಕೇಳಿ ಬೇಜಾರ್ ಮಾಡ್ಕೊಂತಾಳೆ ಅಂತ ಸುಮ್ಮನೆ ಅದೇ ಅಷ್ಟೇ. ಆ ಹುಡ್ಗಂಗ್ ಸ್ವಲ್ಪ ಬುದ್ಧಿ ಕಮ್ಮಿ ಅಂತೆ.
ಹಾಂ, ಅವ್ರಿಗೆ ನೋಡಿದ್ರೆ ಹಾಗೆ ಅನಿಸ್ತಿತ್ತು. ಆದರೆ ಅವರು ಹಾಡು ಹೇಳಿದ್ದನ್ನು ನೋಡಿ ಏನು ಇಷ್ಟು ಚೆನ್ನಾಗಿ ಹಾಡು ಹೇಳ್ತಿದಾರಲ್ಲ ಅಂತ ಒಂದ್ಸತಿ ಶಾಕ್ ಆಯಿತು. ಹ್ಞೂ, ಆದರೂ ತುಂಬ ಚೆನ್ನಾಗಿ ಹಾಡು ಹೇಳಿದ್ರು ಅಲ್ವೇನಮ್ಮ?
ಹ್ಞೂ ಕಣ, ಹಾಡ್ ತುಂಬಾ ಚೆನ್ನಾಗ್ ಹಾಡ್ದ ನೋಡು. ಹಾಡನ್ನು ಏನೋ ಒಂಥರ ಅರ್ಥ ಇತ್ತು ಅನ್ನಂಗೆ ಅನಿಸುತ್ತೆ ಕಣೆ ನಂಗೆ. ಅದೇ ಹಾಡು ಯಾಕೆ ಹಾಡ್ಬೇಕಿತ್ತು? ಏ, ಮದ್ವೆ ಫಂಕ್ಷನ್ ಸುಮಾರು ಹಾಡುಗಳು ಇದಾವಲ್ಲ, ಅದ್ರಲ್ಲಿ ಯಾವ್ದಾದ್ರು ಒಂದು ಹಾಡ್ಬೋದಿತ್ತು. ಆ ಹುಡುಗ ಯಾಕೆ ಅದೇ ಹಾಡಾಡ್ದ ಅಂತ ನಂಗೆ ಈಗಲೂ ಗೊತ್ತಾಗ್ತಿಲ್ಲ ನೋಡು. ಅಯ್ಯೋ ಅಜ್ಜಿ, ಒಬ್ಬೊಬ್ರು ಭಾವನೆ ಒಂದೊಂದ್ ಥರ ಇರುತ್ತೆ. ನೀವ್ ಯಾಕೆ ಅದಕ್ಕೆ ಟೆನ್ಷನ್ ತಾಣ್ತೀರಾ? ಅವ್ರು ಬಂದು ಆಯ್ತು, ಹಾಡು ಆಯ್ತು, ಹೋಗು ಆಯ್ತು, ಇನ್ ಯಾಕೆ ನೀವು ಟೆನ್ಷನ್ ತಾಣ್ತೀರಾ? ಖುಷಿಯಾಗಿ ಊಟ ಮಾಡ್ರಿ. ಹ್ಞೂ ಕಣೆ ಪ್ರೀತಿ, ನೀನ್ ಹೇಳ್ತಿರೋದು ಸರಿನೇ. ಅಲ್ಲ, ನಮ್ಮ ಚಂದ್ರಿ ಸೌಮ್ಯ ಎಲ್ಲ ಹೋದ್ರು? ಅವರಿಬ್ರು ಕಾಣಿಸ್ತಿಲ್ವಲ್ಲ? ಅಲ್ಲ, ನಾನು ಕರೆಯೋದು ಮತ್ತೆ ನೋಡವ. ನಾನು ಎಲ್ಲ ಊಟ ಮಾಡಿರ್ಬೇಕು ಅವರು ಅಂತ ನಾನು ಬಂದು ಊಟ ಕೂತೆ. ನೋಡ ಒಂಚೂರು ರಘು, ಎಲ್ಲಿದ್ದಾರೆ ಅವರಿಬ್ರು ಅಂತ ಒಂಚೂರು ನೋಡ್ಬಿಟ್ಟು ಊಟ ಕರ್ಬರವ ಅವರಿಬ್ರು.
ಅಮ್ಮ, ಅವ್ರು ಸುಮಾರು ಹೊತ್ತಿಂದ ಕಾಣಿಸ್ತಿಲ್ಲಪ್ಪ. ಅಲ್ಲ, ಫಸ್ಟಿಗೆ ನಿಮ್ಮ ಎಲ್ಲರ ಜೊತೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ರಲ್ಲ, ಅಷ್ಟೇ ನಾನು ನೋಡಿದ್ದು. ಅದಾದಮೇಲೆ ಅವರಿಬ್ಬರು ಕಾಣಿಸ್ತಾನೆ ಇಲ್ಲ. ಎಲ್ಲಿಗೆ ಹೋಗ್ಬಿಟ್ರು ಅಂತಲೇ ಗೊತ್ತಾಗ್ತಿಲ್ಲ ಅಲ್ವೇ? ಯಾಕೋ ಸೌಮ್ಯ ನನಗೆ ಸುಸ್ತಾಗ್ತಿದೆ, ನಿಲ್ಲಕ್ಕಾಗ್ತಿಲ್ಲ, ಮೊನ್ನೆ ಏಣಿಯಿಂದ ಬಿದ್ದು ಕೈ ಕಾಲೆಲ್ಲ ನೋವು ಬರ್ತಿದೆ ಅಂತ ಹೇಳೋದ್ಲಪ್ಪ. ಮೋಸ್ಟ್ಲಿ ಹೋಗಿ ಏನಾದರೂ ಮಲಗಿದಾರೋ ಏನೋ ಗೊತ್ತಿಲ್ಲ.
ಹ್ಞೂ ಕಣ ಹೊಸಿ, ಅವಳಿಗೂ ಹೋಗಿ ಒಂಚೂರು ಮಾತಾಡ್ಸ್ಬೇಕು. ನೆನ್ನೆಯಿಂದ ಕಾಲು ನೋವು ಕೈ ನೋವು ಅಂತಿದ್ಲು. ಒಂಚೂರು ಹೋಗಿ ನೋಡ್ಕೊಂಬರೋಣ ಎಲ್ಲರೂ, ನಡೀರಿ.